ಮನೆಯೊಳಗಿನ ಕೆಲಸ ಕೆಲವೊಮ್ಮೆ ಬರೀ ಕೆಲಸ ಅಷ್ಟೇ ಆಗಿರಲ್ಲ. ಬೆವರಿನ ಹನಿಗಳು, ಸೀರೆಯ ಸೆರಗು ಮತ್ತು ಆ ಒಂದು ನೋಟ. ಅಯ್ಯೋ ಮದಕೊತ್ತಾಯ್ತ. ಇದು ಬರೀ ಕತೆ ಅಲ್ಲ, ಅನುಭವ. ಕೇಳಿ ಈ ಭಿನ್ನವಾದ ಕತೆ.
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್, ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ ಕೆಲವೇ ಸಮಯದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಸಂಪರ್ಕಿಸಿ Pandit Shri Rudreshwara Bhat, seven six seven six double one two five six zero, ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ.
ನಮಸ್ಕಾರ ಗೆಳೆಯರೇ, ನಾನು ಒಬ್ಬ ಸಾಮಾನ್ಯ ಬ್ಯಾಚುಲರ್. ಕೆಲಸ ಅಂತ ಬಂದ್ರೆ ಮನೆಗೆ ಬರೋದು, ತಿನ್ನೋದು, ಮಲ್ಕೊಳ್ಳೋದು. ಮನೆ ಕೆಲಸ ಮಾಡೋಕೆ ಟೈಮ್ ಇರಲ್ಲ, ಇಂಟರೆಸ್ಟ್ ಕೂಡ ಇರಲ್ಲ. ಹಾಗಾಗಿ ಒಬ್ಬರು ಮನೆ ಕೆಲಸದವರನ್ನ ಇಟ್ಕೊಂಡಿದ್ದೀನಿ. ಅವರ ಹೆಸರು ಲತಾ ಅಂತ ಇಟ್ಕೊಳ್ಳೋಣ. ವಯಸ್ಸು ಒಂದು ಮೂವತ್ತು ಮೈನಸ್ ಮೂವತ್ತೈದು ಇರಬಹುದು. ಲತಾ ಪ್ರತಿದಿನ ಬೆಳಗ್ಗೆ ಬರ್ತಾರೆ, ಮನೆ ಕ್ಲೀನ್ ಮಾಡ್ತಾರೆ, ಪಾತ್ರೆ ತೊಳೆಯೋದು, ಇಂತಹ ಕೆಲಸ ಎಲ್ಲ ಮಾಡ್ತಾರೆ. ಲತಾ ನೋಡೋಕೆ ದಪ್ಪನಾಗಿಯೂ ಇಲ್ಲ, ಸಣ್ಣಗಾಗಿಯೂ ಇಲ್ಲ, ಆದ್ರೆ ಕೆಲಸ ಮಾಡುವಾಗ ಬಹಳ ಆಕ್ಟಿವ್, ವೇಗವಾಗಿ ಕೆಲಸ ಮಾಡ್ತಾರೆ. ಅವರಿಗೆ ಕೆಲಸ ಅಂದ್ರೆ ಬಹಳ ಇಷ್ಟ ಅನ್ಸತ್ತೆ. ಅಂದು ಅಷ್ಟೇ. ನಾನು ಬೆಡ್ರೂಮ್ನಲ್ಲಿ ಕೂತು ಮೊಬೈಲ್ ನೋಡ್ತಿದ್ದೆ. ಲತಾ ಹಾಲ್ನಲ್ಲಿ ಕೆಲಸ ಮಾಡ್ತಿದ್ರು. ಮನೆಯಲ್ಲೆಲ್ಲ ಕಿಟಕಿ ಬಾಗಿಲು ತೆಗೆದಿದ್ದರೂ ಹೊರಗೆ ಸ್ವಲ್ಪ ಬಿಸಿಲು ಇತ್ತು. ಹಾಗಾಗಿ ಒಳಗೂ ಸ್ವಲ್ಪ ಸೆಕೆ ಇತ್ತು. ಲತಾ ಕೆಲಸ ಮಾಡುವಾಗ ಬೆವರುವುದು ನಾನು ಗಮನಿಸಿದ್ದೆ. ಆದ್ರೆ ಅಂದು ಸ್ವಲ್ಪ ಜಾಸ್ತಿನೇ ಬೆವರುತ್ತಿದ್ರು ಅನ್ಸತ್ತೆ. ನೆಲ ಒರೆಸೋದು, ಧೂಳು ಕೊಡೋದು, ಇಂತಹ ಕೆಲಸ ಮಾಡುವಾಗ ಮೈ ಮೇಲೆ ಬೆವರು ಹರಿಯೋದು ಸಹಜ ಅಲ್ವಾ? ಲತಾ ಕೆಲಸ ಮಾಡ್ತಾ ಇದ್ರು. ಅವರ ಹಣೆಯಿಂದ ಬೆವರು ಹನಿಗಳು ಹರಿಯುತ್ತಾ ಇತ್ತು. ಕುತ್ತಿಗೆಯಿಂದ ಬೆವರು ಇಳಿದು ಬ್ಲೌಸ್ನ ಒಳಗೆ ಹೋಗುತ್ತಿತ್ತು. ಸೀರೆ ಸ್ವಲ್ಪ ಅಲುಗಾಡುತ್ತಾ ಇತ್ತು. ಬೆವರಿನಿಂದ ಬ್ಲೌಸ್ ಸ್ವಲ್ಪ ಒದ್ದೆಯಾಗಿತ್ತು ಅನ್ಸತ್ತೆ. ಮೈಗೆ ಅಂಟಿಕೊಂಡ ಹಾಗೆ ಕಾಣ್ತಾ ಇತ್ತು. ನಾನು ಬೆಡ್ರೂಮ್ ಕಿಟಕಿಯಿಂದ ಹಾಲ್ ಕಡೆ ನೋಡುತ್ತಾ ಕೂತಿದ್ದೆ. ಲತಾ ಕೆಲಸ ಮಾಡ್ತಿದ್ರು. ಅವರ ಕೆಲಸ ಮಾಡುವ ಸ್ಟೈಲ್, ಅವರ ಮೈಯ ಚಲನೆಗಳು, ಅದನ್ನ ನೋಡೋಕೆ ನನಗೆ ಇಷ್ಟ ಆಗ್ತಾ ಇತ್ತು. ಬೆವರಿನಿಂದ ಒದ್ದೆಯಾದ ಅವರ ಬ್ಲೌಸ್, ಮೈಗೆ ಅಂಟಿಕೊಂಡ ಸೀರೆ, ಅದು ನನಗೆ ಒಂದು ರೀತಿಯ ಫೀಲಿಂಗ್ ಕೊಡ್ತಾ ಇತ್ತು. ಕೆಲಸದ ಬಿಸಿ, ಮೈಯ ಬಿಸಿ, ಹೊರಗಿನ ಬಿಸಿ ಎಲ್ಲವೂ ಸೇರಿ ಒಂಥರ ಸೆಕೆ ಸೆಕೆ ಅನಿಸ್ತಾ ಇತ್ತು. ಲತಾ ಸೋಫಾ ಹತ್ತಿರ ಬಂದ್ರು. ಸೋಫಾ ಒರೆಸೋಕೆ ಶುರು ಮಾಡಿದ್ರು. ಸೋಫಾ ಪಕ್ಕದಲ್ಲಿ ಒಂದು ಸಣ್ಣ ಟೇಬಲ್ ಇತ್ತು. ಅದನ್ನ ಸ್ವಲ್ಪ ಸರಿಸಬೇಕಿತ್ತು. ಲತಾ ಬಗ್ಗಿದ್ರು. ಆ ಒಂದು ಕ್ಷಣ ಅವರ ಸೀರೆ ಸ್ವಲ್ಪ ಕೆಳಗೆ ಇಳಿಯಿತು. ಬ್ಲೌಸ್ ಇನ್ನಷ್ಟು ಮೈಗೆ ಅಂಟಿಕೊಂಡಿತು. ಬೆವರಿನಿಂದ ಒದ್ದೆಯಾಗಿದ್ದ ಬ್ಲೌಸ್ ಒಳಗೆ ಅವರ ಮೈಯ ಒಂದು ಭಾಗದ ಔಟ್ಲೈನ್ ನನಗೆ ಸ್ಪಷ್ಟವಾಗಿ ಕಾಣಿಸಿತು. ಅದು ಹೌದು, ನೀವು ಏನು ಯೋಚಿಸ್ತಿದ್ದೀರೋ ಅದೇ. ಒಂದು ಸಣ್ಣ ಎದ್ದು ಕಾಣ್ತಾ ಇತ್ತು. ನನಗಂತೂ ತಲೆ ಗಿರ್ ಅಂತ ಹೊಡೆಯೋ ಹಾಗಾಯ್ತು. ಆ ಒಂದು ನೋಟ ಅದು ಬಹಳ ಅನಿರೀಕ್ಷಿತವಾಗಿತ್ತು. ಬೆವರಿನಿಂದ ಒದ್ದೆಯಾಗಿದ್ದ ಬಟ್ಟೆಯ ಒಳಗೆ ಕಂಡ ಆ ಒಂದು ಸಣ್ಣ ಭಾಗ ನನಗಂತೂ ಸಾಲ್ಟ್ ಆರ್ಟ್. ಆ ಒಂದು ಕ್ಷಣದಲ್ಲಿ ಲತಾ ನನಗೆ ಬರೀ ಕೆಲಸದವಳು ಆಗಿರಲಿಲ್ಲ, ಬೇರೆ ಏನೋ ತರ ಕಾಣಿಸತೊಡಗಿದಳು. ಬೆವರಿನ ಬೆಚ್ಚಗೆ, ಆ ಒದ್ದೆಯಾದ ಬಟ್ಟೆ, ಆ ಕಾಣಿಸಿದ ಭಾಗ ಎಲ್ಲವೂ ಸೇರಿ ನನಗೆ ಒಂದು ರೀತಿಯ ಹೊಸ ಫೀಲಿಂಗ್ ಕೊಡ್ತಾ ಇತ್ತು. ಆಕೆಯ ಶ್ರಮ, ಆಕೆಯ ಬೆವರು, ಅದರಲ್ಲಿ ಒಂದು ರೀತಿಯ ಆಕರ್ಷಣೆ ಇತ್ತು. ಲತಾ ಸೋಫಾ ಒರೆಸೋಕೆ ಶುರು ಮಾಡಿದ್ರು. ಬಗ್ಗಿದಾಗ ನಾನು ಏನು ನೋಡಿದೆ ಅಂತ ಅವರಿಗೆ ಗೊತ್ತಾಯ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನನ್ನ ಗಮನವೆಲ್ಲ ಈಗ ಅವರ ಕೆಲಸದ ಮೇಲೆ ಇರಲಿಲ್ಲ. ಬದಲಿಗೆ ಅವರ ಮೈ ಮೇಲೆ, ಆ ಬೆವರಿನ ಮೇಲೆ, ಆ ಒದ್ದೆಯಾದ ಬಟ್ಟೆಯ ಮೇಲೆ ಇತ್ತು. ನಾನು ಬೆಡ್ರೂಮ್ನಿಂದ ಹೊರಗೆ ಹಾಲ್ಗೆ ಬಂದೆ. ಲತಾ ನನ್ನನ್ನು ನೋಡಿ ನಿಂತರು. ಆಯ್ತು ಸರ್, ಕಿಚನ್ ಕ್ಲೀನ್ ಆಯ್ತು, ಹಾಲ್ ಕ್ಲೀನ್ ಮಾಡ್ತಿದ್ದೀನಿ ಅಂದರು. ಓಕೆ, ಬಹಳ ಬೆವರುತ್ತಿದ್ದೀರಲ್ಲ ಅಂತ ಕೇಳಿದೆ, ಡಬಲ್ ಅರ್ಥದಲ್ಲಿ. ಹೌದು ಸರ್, ಸ್ವಲ್ಪ ಸೆಕೆ ಜಾಸ್ತಿ ಇದೆ ಇವತ್ತು ಅಂದರು ಮುಜುಗರದಿಂದ ನಗುತ್ತಾ. ಕೆಲಸ ಬಹಳ ಕಷ್ಟ ಆಗ್ತಾ ಇದ್ಯಾ ಅಂತ ಮತ್ತೊಂದು ಡಬಲ್ ಅರ್ಥದ ಬಾಣ ಬಿಟ್ಟೆ. ಇಲ್ಲ ಸರ್, ಕೆಲಸ ಕಷ್ಟ ಏನಿಲ್ಲ, ಆದ್ರೆ ಬೆವರು ಜಾಸ್ತಿ ಬರ್ತಾ ಇದೆ ಅಂದರು. ನಾನು ಅವರ ಹತ್ತಿರ ಹೋದೆ. ಅವರು ಸೋಫಾ ಒರೆಸುತ್ತಾ ನಿಂತಿದ್ರು. ಅವರ ಮೈಯ ಬಿಸಿ ನನಗೆ ಹತ್ತಿರದಿಂದ ತಿಳಿಯುತ್ತಿತ್ತು. ಬೆವರಿನ ವಾಸನೆ, ಮೈಯ ಪರಿಮಳ ಎಲ್ಲವೂ ಸೇರಿ ನನಗೆ ಒಂಥರ ಫೀಲಿಂಗ್ ಕೊಡ್ತಾ ಇತ್ತು. ಅವರ ಬ್ಲೌಸ್ ಇನ್ನೂ ಒದ್ದೆಯಾಗಿ ಮೈಗೆ ಅಂಟಿಕೊಂಡಿತ್ತು. ನಾನು ಏನು ನೋಡಿದೆ ಅಂತ ನನಗೆ ಮಾತ್ರ ಗೊತ್ತಿತ್ತು. ಆದ್ರೆ ಆ ನೋಟ ನನ್ನ ಕಣ್ಣುಗಳಲ್ಲೇ ಇತ್ತು ಅನಸತ್ತೆ. ಸ್ವಲ್ಪ ನೀರು ಕುಡೀರಿ, ಆಯಾಸ ಆಗಿರುತ್ತೆ ಅಂತ ಹೇಳಿ ಕಿಚನ್ ಕಡೆ ಹೋದೆ. ಒಂದು ಲೋಟದಲ್ಲಿ ನೀರು ತಂದು ಅವರಿಗೆ ಕೊಟ್ಟೆ. ಅವರು ತಗೊಂಡು ಕುಡಿದರು. ನೀರು ಕುಡಿಯುವಾಗ ಅವರ ಗಂಟಲು ಮೇಲಕ್ಕೆ ಕೆಳಗೆ ಹೋಗೋದು ನಾನು ಗಮನಿಸಿದೆ. Thanks sir ಅಂದರು ನೀರು ಕುಡಿದು. ಕೆಲಸ ಮಾಡುವಾಗ ಹೀಗೆ ಬೆವರು ಬಂದ್ರೆ ಒಂಥರ ಫೀಲಿಂಗ್ ಅಲ್ವಾ ಅಂತ ಕೇಳಿದೆ. ಅದು ಬರೀ ಬೆವರು ಬಗ್ಗೆ ಅಲ್ಲ ಅಂತ ಅವರಿಗೂ ಗೊತ್ತಾಯ್ತು. ಅವರು ನನ್ನನ್ನು ನೋಡಿದರು. ಆಕೆಯ ಕಣ್ಣುಗಳಲ್ಲಿ ಒಂದು ಕ್ಷಣ ಗಾಬರಿ, ಆಮೇಲೆ ತುಂಟತನ, ಆಮೇಲೆ ಒಪ್ಪಿಗೆ ಎಲ್ಲವೂ ಕಂಡಿತು. ಹೌದು ಸರ್, ಕೆಲವು ಸಾರಿ ಹ್ಮ್ ಹಾಗೇ ಆಗುತ್ತೆ ಅಂದರು ನಗುತ್ತಾ. ಆ ನಗು ಡಬಲ್ ಅರ್ಥದಲ್ಲಿ ಇತ್ತು. ಈ ಸೋಫಾ ನೋಡಿ, ಬಹಳ ಕೊಳಕಾಗಿದೆ, ಇದನ್ನ ಕ್ಲೀನ್ ಮಾಡೋಕೆ ಸ್ವಲ್ಪ ಒಳಗೆಲ್ಲ ತಲುಪಬೇಕು ಅಲ್ವಾ ಅಂತ ಕೇಳಿದೆ. ಅದು ಬರೀ ಸೋಫಾ ಬಗ್ಗೆ ಅಲ್ಲ ಅಂತ ಇಬ್ಬರಿಗೂ ಗೊತ್ತಿತ್ತು. ಅವರು ನನ್ನ ಕಣ್ಣುಗಳನ್ನು ನೋಡಿದರು. ಹೌದು ಸರ್, ಮೂಲೆ ಮೂಲೆಗೂ ತಲುಪಬೇಕು. ಆಗ ಮಾತ್ರ ಸರಿಯಾಗಿ ಕ್ಲೀನ್ ಆಗೋದು ಅಂದರು ಡಬಲ್ ಅರ್ಥದಲ್ಲಿಯೇ ಉತ್ತರ ಕೊಟ್ಟು. ನಮ್ಮ ನಡುವೆ ಮಾತುಗಳು ಕೇವಲ ಕೆಲಸದ ಬಗ್ಗೆ ಇರಲಿಲ್ಲ, ಪ್ರತಿಯೊಂದು ಮಾತು ಡಬಲ್ ಅರ್ಥದಲ್ಲಿ ಇತ್ತು. ಆಕೆಯ ಬೆವರು, ಆಕೆಯ ಮೈಯ ಹತ್ತಿರದಿಕೆ, ನಾನು ನೋಡಿದ ಆ ನೋಟ ಎಲ್ಲವೂ ಸೇರಿ ಒಂದು ರೀತಿಯ ಆಕರ್ಷಣೆ, ಒಂದು ರೀತಿಯ ಟೆನ್ಷನ್ ನಮ್ಮ ನಡುವೆ ಮೂಡಿಸಿತ್ತು. ಲತಾ ಕೆಲಸ ಮುಂದುವರೆಸಿದ್ರು. ಆದ್ರೆ ಈಗ ನಾನು ಹತ್ತಿರದಲ್ಲೇ ಇದ್ದೆ. ಹಾಲ್ನಲ್ಲಿ ಅಡ್ಡಾಡ್ತಾ ಇದ್ದೆ ಅಥವಾ ಸುಮ್ಮನೆ ನಿಂತು ನೋಡ್ತಿದ್ದೆ. ಲತಾ ಕೆಲಸ ಮಾಡುವಾಗ ಬಗ್ಗಿದಾಗಲೆಲ್ಲ ನಾನು ಒಂದು ಸಾರಿ ಅವರ ಕಡೆ ನೋಡೋದು ಅವರು ಗಮನಿಸಿದ್ರು. ಆದ್ರೆ ಏನೂ ಹೇಳಲಿಲ್ಲ. ಒಮ್ಮೆ ಅವರು ಟೇಬಲ್ ಸರಿಸುವಾಗ ಕಷ್ಟ ಆಗ್ತಾ ಇತ್ತು. ಸ್ವಲ್ಪ ಸಹಾಯ ಮಾಡ್ಲಾ ಅಂತ ಕೇಳಿದೆ. ಹೌದು ಸರ್, ಸ್ವಲ್ಪ ಭಾರ ಇದೆ ಅಂದರು. ನಾನು ಹೋಗಿ ಟೇಬಲ್ ಎತ್ತೋಕೆ ಸಹಾಯ ಮಾಡಿದೆ. ಟೇಬಲ್ ಎತ್ತುವಾಗ ನಮ್ಮ ಕೈಗಳು ತಾಗಿತು. ಆಕೆಯ ಕೈ ಬಹಳ ಬೆಚ್ಚಗಿತ್ತು, ಬೆವರಿನಿಂದ ಸ್ವಲ್ಪ ಒದ್ದೆಯಾಗಿತ್ತು. ಆ ಸ್ಪರ್ಶ, ಅಬ್ಬಬ್ಬಾ, ನನಗಂತೂ ಒಂಥರ ಫೀಲಿಂಗ್ ಬಂತು. ಆ ಒದ್ದೆಯಾದ ಬೆಚ್ಚಗಿನ ಸ್ಪರ್ಶ ನನಗೆ ಬಹಳ ಇಷ್ಟವಾಯಿತು. Thanks sir ಅಂದರು ಟೇಬಲ್ ಸರಿಸಿದ ಮೇಲೆ. ಪರವಾಗಿಲ್ಲ, ಕೆಲವು ಸಾರಿ ಸಹಾಯ ಬೇಕಾಗುತ್ತೆ, ಒಬ್ಬರೇ ಮಾಡೋಕೆ ಆಗಲ್ಲ ಅಂತ ನಾನು ಹೇಳಿದೆ. ಅದು ಟೇಬಲ್ ಬಗ್ಗೆ ಅಷ್ಟೇ ಅಲ್ಲ ಅಂತ ನನಗೂ ಗೊತ್ತು, ಅವರಿಗೂ ಗೊತ್ತು. ಲತಾ ಇನ್ನೊಂದು ಕಡೆ ನೆಲ ಒರೆಸೋಕೆ ಶುರು ಮಾಡಿದ್ರು. ನಾನು ಅವರ ಪಕ್ಕದಲ್ಲೇ ನಿಂತಿದ್ದೆ. ಅವರು ಬಾಗಿ ಕೆಲಸ ಮಾಡುವಾಗ ಅವರ ಸೀರೆ, ಬ್ಲೌಸ್ ಎಲ್ಲವೂ ಇನ್ನಷ್ಟು ಮೈಗೆ ಅಂಟಿಕೊಳ್ಳುತ್ತಿತ್ತು. ನಾನು ನೋಡುತ್ತಲೇ ಇದ್ದೆ. ಆಕೆಯ ಬೆನ್ನಿನಿಂದ ಇಳಿದು ಬ್ಲೌಸ್ ಒಳಗೆ ಹೋಗುತ್ತಿದ್ದ ಬೆವರು, ಅದು ನನಗೆ ಒಂಥರ ಫೀಲಿಂಗ್ ಕೊಡ್ತಾ ಇತ್ತು. ಬಹಳ ಶ್ರಮ ಪಡ್ತೀರಪ್ಪ ಕೆಲಸ ಮಾಡೋಕೆ ಅಂತ ಹೇಳಿದೆ. ಹೌದು ಸರ್, ಎಲ್ಲಾ ಕಡೆನೂ ಸರಿಯಾಗಿ ಕ್ಲೀನ್ ಆಗಬೇಕಲ್ವಾ ಅಂದರು ಬಗ್ಗಿದಲ್ಲೇ. ಆಕೆ ಬಗ್ಗಿದಾಗ ಕಂಡ ಆ ನೋಟ ನನ್ನ ಕಣ್ಣಲ್ಲಿ ಇನ್ನೂ ಇತ್ತು. ಆ ಒಂದು ಭಾಗ ಅದು ನನಗೆ ಬಹಳ ಆಕರ್ಷಕವಾಗಿ ಕಾಣಿಸ್ತಾ ಇತ್ತು. ಕೆಲವು ಭಾಗಗಳು ಬಹಳ ಒಳಗೆ ಇರುತ್ತೆ, ಅಲ್ಲಿ ಕ್ಲೀನ್ ಮಾಡೋಕೆ ಕಷ್ಟ ಆಗುತ್ತೆ ಅನಸತ್ತೆ ಅಂತ ನಾನು ಮತ್ತೊಂದು ಡಬಲ್ ಅರ್ಥ ಹೇಳಿದೆ. ಲತಾ ನಿಧಾನವಾಗಿ ಮೇಲಕ್ಕೆ ಎದ್ದು ನಿಂತರು. ನನ್ನ ಕಣ್ಣುಗಳನ್ನು ನೋಡಿದರು. ಆಕೆಯ ಕಣ್ಣುಗಳಲ್ಲಿ ಈಗ ಬಯಕೆ ಸ್ಪಷ್ಟವಾಗಿತ್ತು. ಆ ನಗು ಈಗ ತುಂಟತನದಿಂದ ಬಯಕೆಗೆ ತಿರುಗಿತ್ತು. ಹೌದು ಸರ್, ಆದ್ರೆ ಪ್ರಯತ್ನ ಪಡಬೇಕು. ಒಳಗಡೆ ತಲುಪಿದ್ರೇನೆ ಸರಿಯಾಗಿ ಕ್ಲೀನ್ ಆಗೋದು ಅಂದರು ನಿಧಾನವಾಗಿ ಧ್ವನಿ ಬದಲಾಯಿಸಿ. ಆಕೆಯ ಮಾತು, ಆಕೆಯ ನೋಟ, ಆಕೆಯ ಹತ್ತಿರದಿಕೆ, ಆ ಬೆವರಿನ ಬೆಚ್ಚಗೆ, ಆ ಒದ್ದೆಯಾದ ಬಟ್ಟೆ ಎಲ್ಲವೂ ಸೇರಿ ಒಂದು ರೀತಿಯ ನಶೆ ಮೂಡಿಸುತ್ತಿತ್ತು. ಆಕರ್ಷಣೆ ಈಗ ಬಹಳ ಗಾಢವಾಗಿ ಬೆಳೆದಿತ್ತು. ಇದು ಒಂದು ಸೆಕ್ಸಿ ಮೊಮೆಂಟ್ ಆಗಿತ್ತು. ಬರೀ ಮಾತುಗಳಿಂದ, ನೋಟಗಳಿಂದ, ಸಣ್ಣ ಸ್ಪರ್ಶಗಳಿಂದ.
ಕೆಲಸ ಬರೀ ನೆಪವಾಗಿತ್ತು. ಕೆಲಸದ ಕೊನೆಯ ಹಂತಕ್ಕೆ ಬಂದಿತ್ತು. ಲತಾ ಡಸ್ಟಿಂಗ್ ಮಾಡ್ತಿದ್ರು. ನಾನು ಪಕ್ಕದಲ್ಲೇ ನಿಂತಿದ್ದೆ. ನಮ್ಮ ನಡುವಿನ ಮಾತುಕತೆ ಈಗ ಕಡಿಮೆಯಾಗಿತ್ತು, ಆದ್ರೆ ಕಣ್ಣುಗಳ ಭಾಷೆ ಜಾಸ್ತಿಯಾಗಿತ್ತು. ಆಕೆಯ ಬೆವರು ಇನ್ನೂ ನಿಂತಿರಲಿಲ್ಲ, ಮೈಯ ಬಿಸಿ ಸ್ಪಷ್ಟವಾಗಿತ್ತು. ಲತಾ ಒಂದು ಶೋಕೇಸ್ ಕ್ಲೀನ್ ಮಾಡ್ತಿದ್ರು. ಅದು ಸ್ವಲ್ಪ ಎತ್ತರ ಇತ್ತು. ಅವರು ಕೈ ಎತ್ತಿ ಕ್ಲೀನ್ ಮಾಡುವಾಗ ಅವರ ಸೀರೆ ಇನ್ನಷ್ಟು ಜಾರಿತು. ಬ್ಲೌಸ್ ಇನ್ನೂ ಮೈಗೆ ಅಂಟಿಕೊಂಡಿತ್ತು. ಆ ಒಂದು ನೋಟ ಮತ್ತೆ ನನ್ನ ಕಣ್ಣಿಗೆ ಬಿತ್ತು. ನಾನು ಏನು ನೋಡಿದೆ ಅಂತ ಅವರಿಗೆ ಗೊತ್ತಾಯ್ತು ಅಂತ ಅನಿಸಿತು. ಯಾಕಂದ್ರೆ ಅವರು ನಿಧಾನವಾಗಿ ನನ್ನ ಕಡೆ ಒಂದು ಸಾರಿ ನೋಡಿದರು ಮತ್ತು ಒಂದು ಸಣ್ಣ ನಗು ನಕ್ಕರು. ಆ ನಗು ನೋಡಿದ್ರಾ ಅನ್ನೋ ತರ ಇತ್ತು. ನಾನು ಅವರ ಹತ್ತಿರ ಹೋದೆ. ಕೆಲಸ ಮುಗಿಯೋಕೆ ಬಂತು ಅಲ್ವಾ ಅಂತ ಕೇಳಿದೆ. ಹೌದು ಸರ್, ಇನ್ನೊಂದು ಸ್ವಲ್ಪ ಇದೆ ಅಂದರು ನಿಧಾನವಾಗಿ. ಬಹಳ ಕಷ್ಟಪಟ್ಟಿದ್ದೀರಾ ಇವತ್ತು, ಬಹಳ ಬೆವರು ಬಂತು ಅಂತ ಹೇಳಿ ನಿಧಾನವಾಗಿ ನನ್ನ ಕೈಯನ್ನು ಅವರ ಭುಜದ ಮೇಲೆ ಇಟ್ಟೆ. ಆಕೆಯ ಮೈ ಬಹಳ ಬೆಚ್ಚಗಿತ್ತು, ಬೆವರಿನಿಂದ ಸ್ವಲ್ಪ ಜಾರಿದ ಹಾಗೆ ಇತ್ತು. ಆ ಸ್ಪರ್ಶ, ಅಬ್ಬಬ್ಬಾ, ಅದು ಒಂದು ರೀತಿಯ ಕರೆಂಟ್ ಹೊಡೆದ ಹಾಗಾಯ್ತು. ಅವರು ನನ್ನ ಕಡೆಗೆ ತಿರುಗಿದರು. ನಮ್ಮ ಮುಖಗಳು ಹತ್ತಿರವಾಯಿತು. ಆಕೆಯ ಕಣ್ಣುಗಳಲ್ಲಿ ಬಯಕೆ, ಒಪ್ಪಿಗೆ ಮತ್ತು ಒಂದು ರೀತಿಯ ನಿರೀಕ್ಷೆ ಇತ್ತು. ನಾನು ನಿಧಾನವಾಗಿ ನನ್ನ ಕೈಯಿಂದ ಅವರ ಕೆನ್ನೆಯ ಮೇಲೆ ಬಿದ್ದಿದ್ದ ಬೆವರನ್ನು ಸರಿಸಿದೆ. ಆ ಸ್ಪರ್ಶ ಬಹಳ ಮೃದುವಾಗಿತ್ತು. ಆಕೆ ಕಣ್ಣುಗಳನ್ನು ಮುಚ್ಚಿಕೊಂಡರು. ಮಾತಾಡಲಿಲ್ಲ, ಬರೀ ಉಸಿರಿನ ಶಬ್ದ. ನಾನು ನಿಧಾನವಾಗಿ ನನ್ನ ಕೈಗಳಿಂದ ಆಕೆಯ ಸೊಂಟವನ್ನು ಹಿಡಿದುಕೊಂಡೆ. ಆಕೆ ನನ್ನನ್ನು ಬಿಗಿಯಾಗಿ ಅಪ್ಪಿಕೊಂಡರು. ಆ ಬೆವರಿನ ಬೆಚ್ಚಗೆ, ಆ ಮೈಯ ಬಿಸಿ ಎಲ್ಲವೂ ಸೇರಿ ಒಂದು ರೀತಿಯ ನಶೆ ಮೂಡಿಸಿತು. ಆ ಕೆಲಸದ ಬಿಸಿ ಈಗ ಬೇರೆ ಬಿಸಿ ಆಗಿ ಬದಲಾಗಿತ್ತು. ಆ ಮನೆಯೊಳಗೆ ಆ ಕ್ಷಣದಲ್ಲಿ ನಾವು ಇಬ್ಬರೇ ಇದ್ದೆವು. ಕೆಲಸ ಮುಗಿದಿತ್ತು, ಆದ್ರೆ ಬೇರೆ ಏನೋ ಶುರುವಾಗುತ್ತಿತ್ತು. ಆಕೆಯ ಬೆವರು, ಆಕೆಯ ಶ್ರಮ, ಆಕೆಯ ಮೈಯ ಬಿಸಿ ಇದೆಲ್ಲವೂ ಸೇರಿ ಆ ಕ್ಷಣವನ್ನು ಇನ್ನಷ್ಟು ತೀವ್ರಗೊಳಿಸಿದವು. ಯಾವುದೇ ಅಶ್ಲೀಲ ಪದಗಳು ಇರಲಿಲ್ಲ, ಆದರೆ ಆ ಫೀಲಿಂಗ್ ಆಳವಾಗಿತ್ತು. ಸ್ಪರ್ಶಗಳು, ನಿಟ್ಟುಸಿರುಗಳು, ಮೈಗಳ ಹತ್ತಿರದಿಕೆ ಎಲ್ಲವೂ ಸೇರಿ ಒಂದು ರೀತಿಯ ಆಳವಾದ ಬಯಕೆಯನ್ನು ಪೂರೈಸಿಕೊಳ್ಳುವ ಕಡೆಗೆ ಕರೆದೊಯ್ಯಿತು. ಕೊನೆಗೆ ಆ ತೀವ್ರತೆ ಕಡಿಮೆಯಾಯಿತು. ಉಸಿರುಗಳು ನಿಧಾನವಾದವು. ನಾವು ಒಬ್ಬರನ್ನೊಬ್ಬರು ಅಪ್ಪಿಕೊಂಡೇ ಇದ್ದೆವು. ಆ ಒಂದು ತೃಪ್ತಿ, ಅದು ಬರೀ ಮನೆ ಕ್ಲೀನ್ ಮಾಡಿದ ತೃಪ್ತಿಗಿಂತ ಬೇರೆ ಇತ್ತು. ಮೈಯ ಬೆವರು ಒಣಗುತ್ತಾ ಇತ್ತು, ಆದ್ರೆ ಆ ಕ್ಷಣದ ನೆನಪು ಹಾಗೇ ಇತ್ತು. ಲತಾ ನನ್ನನ್ನು ನೋಡಿದಳು. ಆಕೆಯ ಕಣ್ಣುಗಳಲ್ಲಿ ತೃಪ್ತಿ ಇತ್ತು. ಆಕೆಯ ಮುಖದಲ್ಲಿ ಒಂದು ಸಣ್ಣ ನಗು ಇತ್ತು. ಕೆಲಸ ಕಂಪ್ಲೀಟ್ ಆಯ್ತು ಅನ್ನೋ ತರ. ಹೌದು, ಕೆಲಸ ಕಂಪ್ಲೀಟ್ ಆಗಿತ್ತು. ಆ ಕ್ಷಣಕ್ಕೆ ಬೇಕಾಗಿದ್ದ ಎಲ್ಲಾ ಕ್ಲೀನಿಂಗ್ ಆಗಿತ್ತು. ಒಂದು ಸಣ್ಣ ಕೆಲಸ, ಬೆವರಿನ ಹನಿಗಳು, ಅದು ಹೇಗೆ ಒಂದು ಅನಿರೀಕ್ಷಿತ ತಿರುವು ಪಡೆಯಬಹುದು ಅಂತ ನೋಡಿದ್ರಲ್ಲ.
ಜೀವನದಲ್ಲಿ ಕೆಲವು ಕ್ಷಣಗಳು ಬರೀ ಸಾಮಾನ್ಯ ಆಗಿರಲ್ಲ. ಅದರ ಹಿಂದೆ ಬೇರೆ ಏನೋ ಅಡಗಿರುತ್ತೆ. ಇಂತಹ ಇನ್ನಷ್ಟು ರೋಚಕ ಕತೆಗಳಿಗಾಗಿ ಕಾಯಿರಿ. ಮತ್ತೆ ಸಿಗೋಣ ಮತ್ತೊಂದು ಭಿನ್ನ ಅನುಭವದೊಂದಿಗೆ.